ಹಿಂದಿನ ವಿಡಿಯೋದಲ್ಲಿ ನಾವು ಆಯುರ್ವೇದದ ಮೂಲ ಅಡಿಪಾಯವಾದ ಸೂತ್ರಸ್ಥಾನವನ್ನು ಅನ್ವೇಷಿಸಲು ಪ್ರಾರಂಭಿಸಿದ್ದೆವು. ಇದು ಗುಣಪಡಿಸುವಿಕೆ ಮತ್ತು ಆರೋಗ್ಯಕರ ಜೀವನ ಎರಡಕ್ಕೂ ಶಾಶ್ವತ ತತ್ವಗಳನ್ನು ಒಟ್ಟಿಗೆ ಹೆಣೆಯುತ್ತದೆ. 8 ವಿಭಾಗಗಳಲ್ಲಿ ಜೋಡಿಸಲಾದ ಇದರ 30 ಅಧ್ಯಾಯಗಳು ಪ್ರಕೃತಿಯ ಸಂಪತ್ತು ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ಪರಿಹಾರವನ್ನು ಬಳಸುವ ಕಲೆಯನ್ನು ಅನಾವರಣಗೊಳಿಸುವ ಭೇಷಜ ಚತುಷ್ಕದೊಂದಿಗೆ ಪ್ರಾರಂಭವಾಗುತ್ತದೆ. ಸ್ವಾಸ್ಥ್ಯ ಚತುಷ್ಕ, ಇದು ಎರಡನೆಯ ಚತುಷ್ಕ. ದೈನಂದಿನ ದಿನಚರಿ, ಕಾಲೋಚಿತ ಹೊಂದಾಣಿಕೆ, ನೈಸರ್ಗಿಕ ಪ್ರಚೋದನೆಗಳನ್ನು ಗೌರವಿಸುವುದು ಮತ್ತು ಉತ್ತಮ ನಡವಳಿಕೆಯ ಮೂಲಕ ಆರೋಗ್ಯ ಸಂರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಮೂರನೆಯ ಚತುಷ್ಕವಾದ ನಿರ್ದೇಶ ಚತುಷ್ಕ ಗುಣಪಡಿಸುವ ವಿಜ್ಞಾನ ಮತ್ತು ನೀತಿಶಾಸ್ತ್ರದಲ್ಲಿ ವೈದ್ಯರಿಗೆ ಮಾರ್ಗದರ್ಶನ ನೀಡುತ್ತದೆ. ಯುದ್ಧಗಳನ್ನು ಬುದ್ಧಿವಂತಿಕೆಯಿಂದ ಆರಿಸುವುದು, ಮಾನವ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ದೋಷಗಳನ್ನು ನಿಯಂತ್ರಿಸುವುದರ ಬಗ್ಗೆ ತಿಳಿಸುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಂದ ಮುಂದೆ ಸಾಗೋಣ. ನಾಲ್ಕನೆಯ ಚತುಷ್ಕ ಕಲ್ಪನಾ ಚತುಷ್ಕ, ಚಿಕಿತ್ಸಾ ಶುದ್ಧೀಕರಣ ವಿಧಾನಗಳ ಚತುಷ್ಕ. ಇದರಲ್ಲಿ ಆಯುರ್ವೇದವು ಆಳವಾದ ಶುದ್ಧೀಕರಣದ ಕ್ಷೇತ್ರವನ್ನು ಪ್ರವೇಶಿಸುತ್ತದೆ. ಇದು ಕೇವಲ ರೋಗ ಲಕ್ಷಣಗಳನ್ನು ವಿವರಿಸುವುದನ್ನು ಮೀರಿ ರೋಗದ ಬೇರುಗಳನ್ನು ತಲುಪುತ್ತದೆ. ಶೋಧನದ ಜ್ಞಾನವು ಇರುವುದು ಇಲ್ಲಿಯೇ. ಇದು ಜೈವಿಕ ಶುದ್ಧೀಕರಣದ ಪವಿತ್ರ ಕಲೆ. ಇಲ್ಲಿ ದೇಹವು ಅದರ ವಿಷಕಾರಿ ಹೊರೆಯಿಂದ ಮುಕ್ತವಾಗಿ ಅದರ ನೈಸರ್ಗಿಕ ಸಾಮರಸ್ಯದ ಸ್ಥಿತಿಗೆ ಮರಳುತ್ತದೆ. ಇದು ಕೇವಲ ಚಿಕಿತ್ಸೆಯಲ್ಲ, ಇದು ನವೀಕರಣ, ದೇಹ ಮತ್ತು ಆತ್ಮ ಎರಡರ ಶುದ್ಧೀಕರಣ. ಮಹಾಶುದ್ಧೀಕರಣ ಪ್ರಾರಂಭವಾಗುವ ಮೊದಲು ರೋಗಿಯ ತಯಾರಿಯಾಗಬೇಕು. ವಿಷಕಾರಿ ವಸ್ತುಗಳು ಹೊರಬರಲು ದೇಹವನ್ನು ಸಡಿಲಗೊಳಿಸಿ ಮೃದುಗೊಳಿಸಬೇಕು. ಈ ಪ್ರಯಾಣವು ಸ್ನೇಹಾಧ್ಯಾಯದೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಔಷಧಿಯ ತೈಲಗಳ ಬಗ್ಗೆಯ ಅಧ್ಯಾಯ. ಇಲ್ಲಿ ಸ್ನೇಹಗಳನ್ನು, ಅಂದರೆ ಔಷಧಿಯ ಕೊಬ್ಬುಗಳು ಮತ್ತು ತೈಲಗಳನ್ನು ಆಂತರಿಕವಾಗಿ ಅಥವಾ ಬಾಹ್ಯವಾಗಿ ನೀಡಲಾಗುತ್ತದೆ. ಹಿಮದ ಮೇಲೆ ಬೆಚ್ಚಗಿನ ಸೂರ್ಯನ ಬೆಳಕಿನಂತೆ ದೇಹಕ್ಕೆ ಹರಿಯುವ ಈ ಎಣ್ಣೆಯು ಆಳವಾಗಿ ಕುಳಿತಿರುವ ಕಲ್ಮಶಗಳನ್ನು ಕರಗಿಸುತ್ತದೆ ಮತ್ತು ಸಡಿಲಗೊಳಿಸುತ್ತದೆ. ಈ ಹಂತ ಪೂರ್ಣಗೊಂಡಾಗ ದೇಹವು ಎರಡನೆಯ ತಯಾರಿಗೆ ಸಿದ್ಧವಾಗುತ್ತದೆ. ಅದೇ ಸ್ವೇದನ. ಎರಡನೆಯ ಅಧ್ಯಾಯ ಸ್ವೇದಾಧ್ಯಾಯ. ಇದು ಸ್ವೇದನದ ಕಲೆಯನ್ನು ಕಲಿಸುತ್ತದೆ. ಅಂದರೆ ಅಂಗಾಂಶಗಳಿಂದ ವಿಷವನ್ನು ದೇಹದ ಕೇಂದ್ರ ನಾಡಿಗಳ ಕಡೆಗೆ ಸೆಳೆಯುವ ಬಗ್ಗೆ ತಿಳಿಸಿಕೊಡುತ್ತದೆ. ಸ್ನೇಹನ ಮತ್ತು ಸ್ವೇದನ ಒಟ್ಟಾಗಿ ರೋಗಿಯ ದೇಹದಲ್ಲಿನ ವಿಷವನ್ನು ಅವುಗಳ ನಿರ್ಗಮನದ ಕಡೆಗೆ ಕರೆದೊಯ್ಯುತ್ತವೆ ಹಾಗೂ ವಾಮನ ಅಥವಾ ವಿರೇಚನದ ಮೂಲಕ ಹೊರಹಾಕಲು ಸಿದ್ಧಪಡಿಸುತ್ತವೆ. ಆದರೆ ಮಹಾನ್ ಶುದ್ಧೀಕರಣಕ್ಕೆ ಉತ್ತಮ ಸಿದ್ಧತೆಯ ಅಗತ್ಯವಿದೆ.
ಮುಂದಿನ ಅಧ್ಯಾಯ ಉಪಕಲ್ಪನೀಯ ಅಧ್ಯಾಯ. ಇದು ವೈದ್ಯರು ಶೋಧನೆ ಮಾಡುವ ಮೊದಲು ಸಂಪೂರ್ಣವಾಗಿ ಸಿದ್ಧರಾಗಿರಬೇಕು ಎಂದು ತಿಳಿಸಿಕೊಡುತ್ತದೆ. ಇದು ಆದರ್ಶ ಆಸ್ಪತ್ರೆ, ಸಿದ್ಧವಾಗಿಡಬೇಕಾದ ಉಪಕರಣಗಳು ಮತ್ತು ಔಷಧಿಗಳು ಹಾಗೂ ವಾಮನ ಮತ್ತು ವಿರೇಚನಕ್ಕೆ ಪ್ರಮಾಣಿತ ಕಾರ್ಯವಿಧಾನಗಳನ್ನು ವಿವರಿಸುತ್ತದೆ. ವೈದ್ಯರು ಯುದ್ಧದ ಮೊದಲು ಯೋಧನಂತೆ ಸಿದ್ಧರಾಗಿರಬೇಕು, ಕಾರ್ಯಕ್ಕೆ ಅಗತ್ಯವಾದ ಎಲ್ಲಾ ಸಾಧನಗಳೊಂದಿಗೆ ಸಜ್ಜುಗೊಂಡಿರಬೇಕು ಎಂದು ತಿಳಿಸಿಕೊಡುತ್ತದೆ. ಅಂತಿಮವಾಗಿ ಚಿಕಿತ್ಸಾ ಪ್ರಭೃತಿಯ ಅಧ್ಯಾಯ. ಇದು ಶೋಧನೆಯ ಅತ್ಯುನ್ನತ ಮೌಲ್ಯದ ಬಗ್ಗೆ ಮಾತನಾಡುತ್ತದೆ. ರೋಗವನ್ನು ಕೇವಲ ತಗ್ಗಿಸುವಿಕೆಯಲ್ಲ, ಅದರ ಸಂಪೂರ್ಣ ಶುದ್ಧೀಕರಣದ ಬಗ್ಗೆ ಚರ್ಚಿಸುತ್ತದೆ. ಇಲ್ಲಿ ಪಠ್ಯವು ಅನುಚಿತ ಶುದ್ಧೀಕರಣದ ಅಪಾಯಗಳ ಬಗ್ಗೆ ಎಚ್ಚರಿಸುತ್ತದೆ ಮತ್ತು ಅದನ್ನು ಚೆನ್ನಾಗಿ ಮಾಡುವುದರ ಪ್ರಯೋಜನಗಳನ್ನು ಹೊಗಳುತ್ತದೆ. ಇದು ಶುದ್ಧ ಚಿಕಿತ್ಸೆ ಅಂದರೆ ಪ್ರಕೃತಿಯೊಂದಿಗೆ ಪರಿಪೂರ್ಣ ಸಾಮರಸ್ಯದಿಂದ ಕಾರ್ಯನಿರ್ವಹಿಸುವ ಶುದ್ಧ ಚಿಕಿತ್ಸೆ ಮತ್ತು ಸ್ವಭಾವೋಪರಂವಾದ ಅಂದರೆ ನೈಸರ್ಗಿಕ ನಿರ್ಣಯದ ನಿಯಮ ಮುಂತಾದ ಸೂಕ್ಷ್ಮ ಸತ್ಯಗಳನ್ನು ಸಹ ಬಹಿರಂಗಪಡಿಸುತ್ತದೆ. ಇಲ್ಲಿ ದೇಹವು ಹೊರೆಗಳಿಂದ ಮುಕ್ತವಾಗುತ್ತದೆ ಹಾಗೂ ಸ್ವತಃ ಗುಣವಾಗುತ್ತದೆ ಎಂದು ತಿಳಿಸಿಕೊಡುತ್ತದೆ. ಹೀಗೆ ಕಲ್ಪನಾ ಚತುಷ್ಕ ವೈದ್ಯರ ನಕ್ಷೆಯಾಗಿ ಇದು ರೋಗಿಯನ್ನು ಶುದ್ಧೀಕರಣದ ಪವಿತ್ರ ಮಾರ್ಗದ ಮೂಲಕ ಕರೆದೊಯ್ಯುತ್ತದೆ. ತಯಾರಿ, ಶುದ್ಧೀಕರಣ ಮತ್ತು ಅಂತಿಮವಾಗಿ ದೇಹವನ್ನು ಅದರ ಮೂಲ ಸಮತೋಲನಕ್ಕೆ ಪುನಃಸ್ಥಾಪಿಸುವುದರ ಬಗ್ಗೆ ತಿಳಿಸಿಕೊಡುತ್ತದೆ. ಐದನೆಯ ಚತುಷ್ಕ ರೋಗ ಚತುಷ್ಕ. ಇದು ರೋಗಗಳ ವರ್ಗೀಕರಣದ ಚತುಷ್ಕ. ಇದು ಮಾನವ ದುಃಖದ ವಿಶಾಲ ದೃಶ್ಯಕ್ಕೆ ವೈದ್ಯರ ಕಣ್ಣುಗಳನ್ನು ತೆರೆಯುತ್ತದೆ. ಇಲ್ಲಿ ಋಷಿಗಳು ಕೇವಲ ರೋಗಗಳನ್ನು ಪಟ್ಟಿ ಮಾಡುವುದಿಲ್ಲ, ಅವರು ಶತ್ರು ಪ್ರದೇಶವನ್ನು ನಕ್ಷೆ ಮಾಡುತ್ತಾರೆ. ಇದರಿಂದ ವೈದ್ಯರು ಪ್ರತಿ ಶತ್ರುವನ್ನು ಗುರುತಿಸಬಹುದು ಮತ್ತು ಅದರ ವಿರುದ್ಧ ಹೋರಾಡಲು ಸರಿಯಾದ ಆಯುಧವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ರೋಗಗಳು ಬಹುಮುಖಿಯಾಗಿರುತ್ತವೆ ಎಂದು ಅವರು ಕಲಿಸುತ್ತಾರೆ. ಕೆಲವೊಮ್ಮೆ ಒಂದೇ ತೊಂದರೆಗಳಾದ ಶಕ್ತಿಯಿಂದ, ಇನ್ನು ಕೆಲವೊಮ್ಮೆ ಅನೇಕ ಜಟಿಲ ಕಾರಣಗಳಿಂದ ಉದ್ಭವಿಸುತ್ತವೆ ಎಂದು ತಿಳಿಸಿಕೊಡುತ್ತಾರೆ. ಈ ಪ್ರಯಾಣವು ಕಿಯಾಂತ ಶಿರಸೆಯ ಅಧ್ಯಾಯದೊಂದಿಗೆ ಪ್ರಾರಂಭವಾಗುತ್ತದೆ. ಇದು ಜೀವನದ ಮೂಲ ಕೋಟೆಗಳಾದ ತಲೆ, ಹೃದಯ ಮತ್ತು ದೇಹದ 18 ಪ್ರಮುಖ ಅಂಗಗಳು ಅಂದರೆ ಕ್ಷಯ, ವಿದ್ರಧಿ ಅಂದರೆ ಬಾವು ಮತ್ತು ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆಗಳ ಮೇಲೆ ದಾಳಿ ಮಾಡುವ ಅಸ್ವಸ್ಥತೆಗಳ ಬಗ್ಗೆ ಮಾತನಾಡುತ್ತದೆ. ಮುಂದಿನ ಅಧ್ಯಾಯ ತ್ರಿಶೋತಿಯ ಅಧ್ಯಾಯ. ಇದು ದೇಹದ ಎಲ್ಲಾ ರೀತಿಯ ಶೋಥ ಅಂದರೆ ಊತಗಳ ಕಡೆಗೆ ತಿರುಗುತ್ತದೆ. ಇಲ್ಲಿ ದೇಹದ ಊತವು ಕೇವಲ ದ್ರವದ ಸಂಕೇತವಲ್ಲ, ಆದರೆ ದೋಷಗಳಲ್ಲಿ ಪ್ರತಿಧ್ವನಿಸುವ ಅಸಮತೋಲನದ ಮೌನ ಕೂಗು ಎಂದು ಕಲಿಸಿಕೊಡುತ್ತದೆ.
ಮುಂದಿನ ಅಧ್ಯಾಯ ಅಷ್ಟೋದರಿಯ ಅಧ್ಯಾಯ. ಇದು ಹೆಚ್ಚು ಸಂಕೀರ್ಣವಾದ ಶತ್ರುವನ್ನು ಬಹಿರಂಗಪಡಿಸುತ್ತದೆ. ಒಂದಕ್ಕಿಂತ ಹೆಚ್ಚು ದೋಷಗಳ ಪ್ರಕ್ಷುಬ್ಧ ಮೈತ್ರಿಯಿಂದ ಉದ್ಭವಿಸುವ 48 ರೋಗಗಳನ್ನು ಪರಿಚಯಿಸುತ್ತದೆ. ಯುದ್ಧದಲ್ಲಿ ತಾತ್ಕಾಲಿಕವಾಗಿ ಒಂದಾದ ವಿರೋಧಿ ರಾಜರಂತೆ ಈ ಶಕ್ತಿಗಳು ವಿನಾಶವನ್ನು ಸೃಷ್ಟಿಸಲು ಮತ್ತು ಕುತಂತ್ರ ಹಾಗೂ ಕಷ್ಟಕರ ಸ್ವಭಾವದ ರೋಗಗಳನ್ನು ಉಂಟು ಮಾಡಲು ಸಂಯೋಜಿಸುತ್ತವೆ ಎಂದು ತಿಳಿಸಿಕೊಡುತ್ತದೆ. ಈ ಚತುಷ್ಕವು ಮಹಾರೋಗ ಅಧ್ಯಾಯದೊಂದಿಗೆ ಕೊನೆಗೊಳ್ಳುತ್ತದೆ. ಇದು ಯಾವುದಾದರೂ ಒಂದು ದೋಷ, ಅಂದರೆ ವಾತ, ಪಿತ್ತ ಅಥವಾ ಕಫ ಇವುಗಳ ಅನಿಯಂತ್ರಿತ ಹೆಚ್ಚಳದಿಂದ ಉದ್ಭವಿಸುವ ದೊಡ್ಡ ಏಕದೋಷ ರೋಗಗಳ ಕಠೋರ ಪಟ್ಟಿಯಾಗಿದೆ. ಇಲ್ಲಿ ವೈದ್ಯರು ಒಂದು ಕಾಯಿಲೆಯಲ್ಲಿನ ಪ್ರತಿಯೊಂದು ದೋಷದ ಗುಣಲಕ್ಷಣಗಳನ್ನು ಗಮನಿಸಲು ಕಲಿಯುತ್ತಾರೆ ಹಾಗೂ ಪ್ರತಿ ಲಕ್ಷಣದಲ್ಲಿ ಅದರ ಯಜಮಾನನ ಗುರುತನ್ನು ನೋಡಲು ಕಲಿಯುತ್ತಾರೆ. ಹೀಗೆ ರೋಗ ಚತುಷ್ಕವು ಕೇವಲ ಪಟ್ಟಿಯಲ್ಲ, ಇದು ವೈದ್ಯರ ಯುದ್ಧಭೂಮಿ ಕೈಪಿಡಿ. ಗುಣಪಡಿಸಲು ಮೊದಲು ಸ್ಪಷ್ಟವಾಗಿ ನೋಡುವುದು ಹಾಗೂ ಶತ್ರುವಿನ ಸ್ವರೂಪವನ್ನು ತಿಳಿದುಕೊಳ್ಳುವುದು ಅವಶ್ಯಕ ಎಂದು ಅರ್ಥ ಮಾಡಿಸುತ್ತದೆ. ಆರನೆಯ ಚತುಷ್ಕ ಯೋಜನಾ ಚತುಷ್ಕ, ರೋಗ ನಿರ್ವಹಣೆಗೆ ಮಾರ್ಗಸೂಚಿಗಳನ್ನು ಆಧರಿಸಿದ ಚತುಷ್ಕ. ಇದು ರೋಗದ ವಿರುದ್ಧ ಯುದ್ಧ ನಡೆಸಲು Ayurveda ದ ಕೈಪಿಡಿಯಾಗಿದೆ. ಇಲ್ಲಿ ಋಷಿಗಳು ಚಿಕಿತ್ಸೆಯ ವಿಧಾನಗಳನ್ನು ಪ್ರಸ್ತುತಪಡಿಸುವುದಲ್ಲದೆ ಅವುಗಳನ್ನು ಯಾವಾಗ ಮತ್ತು ಹೇಗೆ ಬಳಸಬೇಕು ಎಂಬುದನ್ನು ಸಹ ವಿವರಿಸುತ್ತಾರೆ. ಇದು ವೈದ್ಯರು ನುರಿತ ಕುಶಲಕರ್ಮಿ ಹಾಗೂ ಬುದ್ಧಿವಂತ ಸೇನಾಧಿಪತಿಯಾಗಿರಬೇಕು, ರೋಗದ ಸ್ವರೂಪ ಮತ್ತು ರೋಗಿಯ ಸ್ಥಿತಿಗೆ ಅನುಗುಣವಾಗಿ ಚಿಕಿತ್ಸಾ ಯೋಜನೆಯನ್ನು ರೂಪಿಸಬೇಕು ಎಂದು ಕರೆ ನೀಡುತ್ತದೆ. ಈ ಚತುಷ್ಕವು ಅಷ್ಟೌನಿಂದಿತೀಯ ಅಧ್ಯಾಯದೊಂದಿಗೆ ಪ್ರಾರಂಭವಾಗುತ್ತದೆ. ಇಲ್ಲಿ ಸಮಾಜದ ನೋಟವು 8 ರೀತಿಯ ವ್ಯಕ್ತಿಗಳ ಮೇಲೆ ಕಠೋರವಾಗಿ ಬೀಳುತ್ತದೆ. ಅವರು ತಮ್ಮ ದೈಹಿಕ ರೂಪಕ್ಕಾಗಿ ಅಪಹಾಸ್ಯಕ್ಕೊಳಗಾಗುತ್ತಾರೆ. ಇವುಗಳಲ್ಲಿ ಋಷಿಗಳು ಎರಡರ ಮೇಲೆ ದೃಷ್ಟಿಹರಿಸುತ್ತಾರೆ. ಅವು ಅತಿಸ್ಥೂಲ ಅಂದರೆ ಅತಿಯಾಗಿ ದಪ್ಪವಾಗಿರುವವರು ಹಾಗೂ ಅತಿಕೃಶ ಅಂದರೆ ಬಹಳ ತೆಳ್ಳಗಿರುವವರು. ಸಾಮಾಜಿಕ ಕಳಂಕವನ್ನು ಮೀರಿ ಈ ಪರಿಸ್ಥಿತಿಗಳು ಆಳವಾದ ಆಂತರಿಕ ಅಸಮತೋಲನದಿಂದ ಗುರುತಿಸಲ್ಪಟ್ಟಿವೆ. ಅವುಗಳ ಕಾರಣಗಳು, ಲಕ್ಷಣಗಳು ಮತ್ತು ಚಿಕಿತ್ಸೆಗಳನ್ನು ಸ್ಪಷ್ಟವಾಗಿ ಪ್ರಸ್ತುತಪಡಿಸಲಾಗಿದೆ. ವೈದ್ಯರ ಕರ್ತವ್ಯವು ದೇಹವನ್ನು ನಿರ್ಣಯಿಸುವುದು ಅಲ್ಲ, ಆದರೆ ಅದನ್ನು ಸಮನ್ವಯಗೊಳಿಸುವುದು ಎಂದು ತೋರಿಸುತ್ತದೆ. ಇಲ್ಲಿಂದ ಲಂಘನ ಬ್ರಹ್ಮಣೀಯ ಅಧ್ಯಾಯವು 6 ಉತ್ತಮ ಚಿಕಿತ್ಸಾ ವಿಧಾನಗಳನ್ನು ಬಹಿರಂಗಪಡಿಸುತ್ತದೆ. ಅವುಗಳು ಲಂಘನ ಅಂದರೆ ಅತಿಯಾದ ಹೊರೆಯನ್ನು ಕಡಿಮೆ ಮಾಡಲು ಉಪವಾಸ, ಬ್ರಾಹ್ಮಣ ಅಂದರೆ ದೇಹದ ಶಕ್ತಿಯನ್ನು ಪುನರ್ನಿರ್ಮಿಸಲು ಪೋಷಣೆ, ಸ್ನೇಹನ ಅಂದರೆ ಎಣ್ಣೆಯ ಬಳಕೆ, ಸ್ವೇದನ ಅಂದರೆ ಅಂಗಾಂಶಗಳಿಂದ ವಿಷವನ್ನು ದೇಹದ ಕೇಂದ್ರ ನಾಡಿಗಳ ಕಡೆಗೆ ಸೆಳೆಯುವುದು, ರಕ್ಷಣ ಅಂದರೆ ಅನಗತ್ಯ ಕೊಬ್ಬನ್ನು ಕಡಿಮೆ ಮಾಡುವ ಚಿಕಿತ್ಸೆ, ಮತ್ತು ಸ್ತಂಭನ ಅಂದರೆ ಹಾನಿಕಾರಕ ಹರಿವನ್ನು ನಿಲ್ಲಿಸಲು ಸಂಕೋಚಕ ಪರಿಹಾರಗಳು. ಇವೆಲ್ಲವೂ ತಮ್ಮದೇ ಆದ ಸ್ಥಾನಗಳನ್ನು ಹೊಂದಿದ್ದರೂ ಲಂಘನ ಮತ್ತು ಬ್ರಾಹ್ಮಣವು ಚಿಕಿತ್ಸೆಯ ಎರಡು ಸ್ತಂಭಗಳಾಗಿ ನಿಲ್ಲುತ್ತವೆ. ಇವು ಏನಾದರೂ ಮಿತಿಮೀರಿದಾಗ ಅಥವಾ ಕೊರತೆ ಮೇಲುಗೈ ಸಾಧಿಸಿದಾಗ ಸಮತೋಲನವನ್ನು ಪುನಃಸ್ಥಾಪಿಸುತ್ತವೆ. ಮುಂದಿನ ಅಧ್ಯಾಯ ಸಂತರ್ಪಣೀಯ ಅಧ್ಯಾಯ. ಇದು ಅನೇಕ ರೋಗಗಳ ಎರಡು ಮುಖ್ಯ ಕಾರಣಗಳಾದ ಅತಿಯಾದ ಪೋಷಣೆ ಮತ್ತು ಅಪೌಷ್ಟಿಕತೆಯ ಕಡೆಗೆ ತಿರುಗುತ್ತದೆ. ಸಮೃದ್ಧಿ ಮತ್ತು ಕೊರತೆ ಎರಡೂ ಅಸಮತೋಲನಗೊಂಡಾಗ ರೋಗದ ಬೀಜಗಳನ್ನು ಬಿತ್ತುತ್ತವೆ ಮತ್ತು ಚಿಕಿತ್ಸೆಯು ಸಮತೋಲನವನ್ನು ಪುನಃಸ್ಥಾಪಿಸುವಲ್ಲಿ ಅಡಗಿದೆ ಎಂದು ಇದು ಕಲಿಸುತ್ತದೆ. ಈ ಚತುಷ್ಕವು ವಿಧಿಶೋಣಿತೀಯ ಅಧ್ಯಾಯದೊಂದಿಗೆ ಕೊನೆಗೊಳ್ಳುತ್ತದೆ. ಇದು ಕಲುಷಿತ ರಕ್ತದಿಂದ ಉದ್ಭವಿಸುವ ಮೊಂಡು ರೋಗಗಳನ್ನು ನಿಭಾಯಿಸುತ್ತದೆ. ಇಲ್ಲಿ ಪಠ್ಯವು ಈ ರಕ್ತದಿಂದ ಹರಡುವ ಕಾಯಿಲೆಗಳ ಕಾರಣಗಳು, ಚಿಹ್ನೆಗಳು ಮತ್ತು ಚಿಕಿತ್ಸೆಗಳನ್ನು ಬಹಿರಂಗಪಡಿಸುತ್ತದೆ. ಇವು ನಿಖರ ಮತ್ತು ತೀವ್ರವಾದ ಚಿಕಿತ್ಸೆಗಳಿಂದ ಮಾತ್ರ ಸಾಧ್ಯ. ಹೀಗೆ ಯೋಜನಾ ಚತುಷ್ಕವು ವೈದ್ಯರ ಯುದ್ಧ ನಕ್ಷೆಯಾಗುತ್ತದೆ. ಚಿಕಿತ್ಸೆಯು ಒಂದೇ ಕ್ರಿಯೆಯಲ್ಲ, ಆದರೆ ಒಂದು ತಂತ್ರವಾಗಿದೆ. ಶಕ್ತಿ ಮತ್ತು ಸೌಮ್ಯತೆ, ಕಡಿತ ಮತ್ತು ಪೋಷಣೆ, ಶುದ್ಧೀಕರಣ ಮತ್ತು ನಿರ್ಮಾಣದ ನಡುವಿನ ಸೂಕ್ಷ್ಮ ಸಮತೋಲನ ಎಂದು ಇದು ನೆನಪಿಸುತ್ತದೆ.